ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು ಎಂ ಬಿ ಆರ್ ಅಗ್ರಿಕಲ್ಚರ್. ಇವತ್ತೊಂದು ನಾವು ಬಿ ಜೆ ಪಿ ಶಾಸಕರಾದಂಥ ಯತ್ನಾಳ್ ಅವರ ಗೋಶಾಲೆಗೆ ಬಂದಿದ್ದೇವೆ. ಯಾವ ಪ್ರಪೋಸ್ದಿಂದ ಅವರು ಗೋಶಾಲೆ ನಡೆಸಿದ್ದಾರೆ, ಅದರಲ್ಲಿ ಏನೇನು ಪ್ರೊಡಕ್ಷನ್ ಅವ ಮತ್ತು ಜನಗಳಿಗೆ ಅದರಿಂದ ಏನೇನು ಉಪಯೋಗ ಇದೆ, ಅದೆಲ್ಲ ಡೀಟೇಲ್ ಆಗಿ ವಿವರಣೆ ಕೊಡ್ತೀನಿ, ಬನ್ನಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್ ತಮ್ಮ ಪರಿಚಯ ಹೇಳಿ ಸರ್.
ನನ್ನ ಹೆಸರು ಸುನೀಲ್ ಕುಮಾರ್ ತುಕಾರಾಮ್ ಮಾಳದ್ಕರ್ ಅಂತೇಳಿ.
ಓಕೆ.
ನಾನಿಲ್ಲಿ ಮೂರು ವರ್ಷ ಆಯಿತು. ಅದಕ್ಕಿಂತ ಮುಂಚಿತವಾಗಿ ಕನೇರಿ ಶ್ರೀಗಳ ಬಳಿ ಅಲ್ಲೇ ನಾವು ಇದು ಮಾಡಿದ್ದು.
ಹ್ಞೂ
ಈಗಿದು ಗೋಶಾಲಾ ಚಾಲು ಮಾಡಿ ಅಂತಂದ್ರೆ ಸುಮಾರು ಈಗ ಎರಡು ಸಾವಿರ ಹನ್ನೆರಡನೇ ಇಸ್ವಿಯಲ್ಲಿ ಚಾಲು ಆಗಿದ್ದು.
ಓಕೆ.
ಶ್ರೀ ರಾಮನಗೌಡ ಬಾ ಪಾಟೀಲ್ ಅಂತಂದ್ರೆ ಈಗ ಇದ್ದಂಥ ಶಾಸಕರು ಏನಂದ್ರಲ್ಲ, ನಗರ ಶಾಸಕರು, ಅವ್ರ ತಂದೆಯವ್ರ ಹೆಸರು, ಅವ್ರ ಹೆಸರು ಪ್ಲಸ್ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಜಯಪುರ.
ಓಕೆ. ಸಂಸ್ಥೆ ವಿಜಯಪುರ.
ಹಾಂ, ಅದು ಸುಮಾರು ಒಂದು ನೂರು ವರ್ಷ ಆಗೈತಿ ಈಗ ಅದು ಸ್ಥಾಪನೆ ಮಾಡಿ.
ಹ್ಞೂ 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 ಹ್ಞೂ
ಇಲ್ಲಿ ಕಗ್ಗೋಡಿದು ಗಾರ ಗ್ರಾಮ, ವಿಜಯಪುರ ಜಿಲ್ಲಾ ಮತ್ತು ತಾಲೂಕು ಅದೇ ಬರ್ತೈತಿ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಬಸವರಾಜ್ ಇರ್ಸಂಗಪ್ಪ ಹುಕ್ಕುಮ್ನಾಳ್ ಅಂತೇಳಿ ಅವರು ಇದು ಜಾಗ ಅಂತೇಳಿ ಉಚಿತವಾಗಿ ಕೊಟ್ಟರು.
ಹ್ಞೂ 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 ಹ್ಞೂ
ಯಾರಿಗೆ? ನಮ್ಮ ಗೋಶಾಲೆಗೆ.
ಗೋಶಾಲೆಗೆ.
ಇದು ಅಂದರೆ ಎಲ್ಲ ಪೂರ್ಣ ಮಡ್ಡಿ ಭೂಮಿ ಇತ್ತು ಇದು, ಇಲ್ಲಿ ಏನು ಬೆಳಿಲಾರಂಥ ಪರಿಸ್ಥಿತಿ ಇದು ಇತ್ತು.
ಅಚ್ಚಾ. ಹ್ಞೂ ಹ್ಞೂ
ಅಂಥದ್ದು ಏನೈತಿ ಇದು ಮಾಡಿದರು, ಜಾಗ ಎಲ್ಲ ಇದು ಕೊಟ್ಟು ಅಂಥ ವ್ಯಕ್ತಿ ಯೋಗ್ಯ ವ್ಯಕ್ತಿ ಇವ್ರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅದಾರಂತೇಳಿ ಅವ್ರು ಕನ್ಫರ್ಮ್ ಮಾಡ್ಕೊಂಡು ಕೊಟ್ಟರು.
ಹ್ಞೂ
ಅವರು ಕೊಟ್ಟು ಇದೇನೈತಿ ಒಂದು ನಂದನವನ ಮಾಡಿದಂಗೆ ಮಾಡಿದ್ದಾರೆ ಇವತ್ತು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಇವತ್ತು ಸುಮಾರು ಈಗೇನೈತಿ ಒಂದು ಸಾವಿರದ ಅರವತ್ತು ದೇಶಿ ಹಸುಗಳದಾವೆ.
ಹ್ಞೂ ಹ್ಞೂ
ಇದು ಯಾಕಂತಂದ್ರೆ ದೇಶಿ ಹಸುಗಳನ್ನೇ ಪ್ರಾಮುಖ್ಯತೆ ಯಾಕಂತಂತಂದ್ರೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರು ಏನಂತ ಹೇಳಿದರು, ಗೋ ಇದು ಮಾಡ್ರಿ ಅಂದ್ರೆ ದೇಶಿ ಆಕಳ ಸಂರಕ್ಷಣೆ ಮಾಡ್ರಿ.
ಹಾಂ ಸರ್. ಹ್ಞೂ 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 ಹ್ಞೂ
ಇವತ್ತಿನ ಪರಿಸ್ಥಿತಿ ನೋಡಾಕತ್ತೀವಿ ನಾವು, ಏನಾಗಿಬಿಟ್ಟೈತೆ ಅಂತಂದ್ರೆ ಮೊದಲು ಸ್ವತಂತ್ರಕ್ಕಿರ್ಕಿಂತ ಬರೋಕ್ಕಿಂತ ಮೊದಲ, ಮೊಘಲರಿಗಿಂತ ಮೊದಲ ನಮ್ಮ ಭಾರತ ದೇಶದಲ್ಲಿ ಸುಮಾರು ಒಂದು ನೂರು ತಳಿಗಳಿದ್ದು, ಒಂದು ನೂರು ಜಾತಿಯ ತಳಿಗಳಿದ್ದು.
ಹ್ಞೂ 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 ಹೌದು ಹೌದು ಸರ್. ಹೌದು ಸರ್.
ಏನಂತಂದ್ರೆ ಅದಕ್ಕೆ ಪ್ರತಿಯೊಂದಕ್ಕೊಂದೊಂದು ಹೆಸರು. ಈಗ ಎಷ್ಟಕ್ಕೆ ಬಂದು ನಿಂತೈತೆ ಅಂದ್ರೆ ಮೂವತ್ತಾರು ತಳಿಗೆ ಬಂದು ನಿಂತೈತಿ.
ಹ್ಞೂ ಹ್ಞೂ
ಅದಕ್ಕೆ ಕಾರಣೀಭೂತರು ಯಾರು?
ಹ್ಞೂ
ನಾವೇ ಇದೀವಿ, ಜನರೇ ಅದಕ್ಕೆ.
ನಾವೇ ಇದ್ದೇವೆ, ಜನರೇ ಅದಕ್ಕೆ. ಹೌದು ಹೌದೌದು.
ಯಾಕಂತ ಕೇಳ್ರಿ, ಈಗ ಏನಾಗಿಬಿಟ್ಟೈತೆ ಅಂದ್ರೆ ದಿನನಿತ್ಯ ಬಳಸುವಂಥ ಪದಾರ್ಥಗಳು ಮನ್ಯಾಗ ಎಲ್ಲನೂ ಕೆಮಿಕಲ್, ಒಟ್ಟು ಎಲ್ಲ ವಿಷನೇ.
ಹ್ಞೂ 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 ಹಾಂ ಹಾಂ
ಒಂದು ನಮ್ಮ ರೈತರು ಮೈ ಮುರಿದು ದುಡಿಯೋಂಥದ್ದು ಪೇಷನ್ಸ್ ಇಲ್ಲ.
ಹ್ಞೂ ಹ್ಞೂ ಹೌದೌದು ಸರ್.
ಹಾಂ, ಈಗ ಎಲ್ಲನೂ ಬ ಬರೇ ಕೆಮಿಕಲ್ ಕೆಮಿಕಲ್ ಅಂತಂದ್ರೆ ಎಷ್ಟು ಇವತ್ತಿನ ಪರಿಸ್ಥಿತಿ ನೋಡ್ರಿ. ಮೊದಲ ಒಂದು ನೂರು ವರ್ಷ ನೂರ ಇಪ್ಪತ್ತು ವರ್ಷ ಬದುಕ್ತಿದ್ರು, ಆದ್ರೆ ಅರ್ಧ ಈಗ ಬದುಕಲಾರಂಥ ಪರಿಸ್ಥಿತಿ ಆಗೈತಿ.
ಹೌದೌದು ಸರ್. ಬಂದುಬಿಟ್ಟದು.
ಕಾರಣ ಏನಂತಂದ್ರೆ ನಾವು ಬಳಸುವಂಥ ಪದಾರ್ಥಗಳು.
ಹೌದೌದು.
ಮುಂಜಾನೆ ಎದ್ದು ಕೂಡ ನಾವು ಕೋಲ್ಗೇಟ್ ತಿಕ್ತೀವ, ಯಾವುದೇ ನೀವು ಕೆಮ್ಮು ಏನು ಬಾಯಲ್ಲಿ ಏನು ನೊರೆ ಬರ್ತೈತಿಲ್ಲ, ಯಾವುದೇ ಒಂದು ಪೇಸ್ಟ್ ಇರಲಿ, ಆ ಪೇಸ್ಟು ಅದು ಕೆಮಿಕಲ್ ಇಲ್ಲಾರ್ದ ಪೇಸ್ಟ್ ತಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದೌದು. ಸಾಧ್ಯನೇ ಇಲ್ಲ.
ಅಂತ ಯಾರೋ ಒಬ್ಬರು ಇದ್ರಂತ ನಮ್ಗೆ ತೋರಿಸ್ಬೋದು, ಅದು ಕೆಮಿಕಲ್ ಇಲ್ಲಾರ್ದ.
ಹೌದು, ಯಾರೂ ಇಲ್ಲ. ಇಲ್ಲ ಇಲ್ಲ ಸರ್, ಯಾರ್ದೂ ಇಲ್ಲ.
ಹಾಂ, ಯಾಕಂದ್ರೆ ಅದ್ರ ಮ್ಯಾಗ ಸ್ಪಷ್ಟ ಬರ್ದಾರೆ, ಕೋಲ್ಗೇಟ್ ಮ್ಯಾಗ ಬರ್ದಾರ ನೋಡ್ರಿ ಇವತ್ತಿನ ಪರಿಸ್ಥಿತಿದಾಗ, ಇದು ಕ್ಯಾನ್ಸರ್ಗೆ ಕಾರಣ, ಇದು ತಿಕ್ಕಬೇಡಿ ಅಂತೇಳಿ ಬರ್ದಾರ.
ಹೌದು ಸರ್. ಹೌದು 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 ಸರ್.
ಆದ್ರೆ ನಮ್ಮ ಜನ ಏನು ಮಾಡಿಬಿಟ್ಟೈತಿ, ಎಜುಕೇಟೆಡ್ ಜನ ಅದೇ ಯೂಸ್, ಮುಂಜಾನೆ ಎದ್ದ ಕೂಡಲೇ ಕೋಲ್ಗೇಟ್ ತಿಕ್ತೀವಿ.
ಹೌದು ಸರ್. ಹೌದು ಹೌದು ಸರ್.
ಎರಡನೇದ್ದು ಏನಂದ್ರೆ ಸ್ನಾನ ಸಾಬೂನು ಯೂಸ್ ಮಾಡ್ತೀವಿ ನಾವು ಪ್ರತಿಯೊಬ್ಬರು ಮನೆಯಲ್ಲಿ.
ಹೌದು ಸರ್.
ಹಾಂ, ಈಗ ದುಡ್ಡು ಜಾಸ್ತಿ ಇದ್ದವ್ರು ಏನು ಮಾಡ್ತಾರೆ, ಪೇರ್ಸು ಡವ್ ಇವೆಲ್ಲ ಹಿಂಗೆಲ್ಲ ಇದು ಮಾಡ್ತಾರೆ, ಹೌದಾ?
ಹ್ಞೂ ಹೌದು. ಹೌದು.
ನಾರ್ಮಲ್ ಇದ್ದವ್ರು ನಿಂತು ಇವು ಲಕ್ಷ ಹನ್ನೆರಡು ನಮ್ನಿ ಅದಾವೆ.
ಹೌದು ಹೌದು.
ಅದ್ರಲಿಂತ ಏನಾಗೈತೆ, ನಮ್ಮ ಎಲ್ಲ ಚರ್ಮಗಳು ಏನೈತಿ ಕೆಮಿಕಲ್ನಿಂದ ತಯಾರಾದಂಥ ಸಾಬೂನು ಎರಡನೇದ್ದು.
ಸಾಬೂನು. ಹ್ಞೂ.
ಮೂರನೇದಾಗಿ ಏನು ಏನಂತಂದ್ರೆ ನಾವು ಅಡುಗೆಗೆ ಬಳಸುವಂಥ ಪದಾರ್ಥ ಎಣ್ಣೆ ಇರಲಿ, ಎಣ್ಣೆ ನೋಡ್ರಿ, ಈ ಡಬಲ್ ರಿಫೈನ್ಡ್ ತ್ರಿಬಲ್ ರಿಫೈನ್ಡ್ ಇವೇ ನಡೆದೈತಿ.
ಹೌದು ಸರ್. ಹೌದು. ಪೂರೈಕೆ. ಹೌದೌದು.
ಮತ್ತು ಇನ್ನೊಂದು ಏನಂತ ದುರಂತಂದ್ರೆ ಕೆಮಿಕಲ್ ಅಂತ ಒಂದು ಒಳ್ಳೆ ಎಣ್ಣೆ ಇದು ಮಾಡಕತ್ತಾರ, ಅಡುಗೆ ಹಾಕೋದಂಥ ಎಣ್ಣೆ.
ಹೌದೌದು ಸರ್. ಹೌದು.
ಅದ್ರಲಿಂತ ಏನಾಗಿಬಿಟ್ಟೈತೆ ಅಂತಂದ್ರೆ ಕ್ಯಾನ್ಸರ್ಗೆ ತುತ್ತು.
ಹೌದು.
ಯಾಕೆ ಮೊದಲಿನ ಮಂದಿ ಅವರು ಪ್ಯೂವರ್ ಎಣ್ಣೆ ಇದ್ರ ಕಟ್ಟಿಗೆ ಗಾಣಗಳಿದ್ದು, ಹಾಂ ಎಲ್ಲ ಇದ್ದು.
ಹೌದು, ಶೇಂಗಾದ ಎಣ್ಣೆ, ಕುಸುಬೆ ಎಣ್ಣೆ.
ಈ ನಮ್ಮ ಜನ ತಿನ್ನಲ್ಲ ಅದು.
ಹೌದು.
ಯಾಕಂತಂದ್ರೆ ಇದು ನೀವು ಹೊರಗಿಂದ ಕೆಮಿಕಲ್ದು ನಾಲ್ಕು ಚಮಚ ಹಾಕೋದು ಅಷ್ಟೇ, ಇದು ಒಂದು ಚಮಚ ಹಾಕೋದು ಅಷ್ಟೇ, ಅಷ್ಟೇನಂತಿ ಶುದ್ಧತೆ ಇರ್ತೈತ್ರಿ ಅದು ಕಟ್ಟಿಗೆ ಗಾಣದ ಇದರಲ್ಲಿ.
ಹ್ಞೂ. ಹೌದೌದು ಸರ್. ಹ್ಞೂ ಹ್ಞೂ.
ಆದ್ರೆ ನಮ್ಮ ಜನಕ್ಕೆ ಏನೈತಿ ತಿಳಿಯಲಾಗೈತಿ. ಈಗ ಏನಂತ ಅವ್ರಿಗೆ ಯಾವಾಗ ಗೊತ್ತಾಗತೈತಿ ಅಂದ್ರೆ ನಾವು ಆ ಆಹುತಿಗೆ ಆದಾಗ ಏನೈತಿ ಗೊತ್ತಾಗತೈತಿ ರೀ.
ಹೌದೌದು, ಕರೆಕ್ಟೇ ಸರ್.
ದವಾಖಾನಿಗೆ ಹೋಗಿ ಇವತ್ತೇನೈತಿ ನಾವು ರೊಕ್ಕ ದುಡ್ಡು ಐದು ಲಕ್ಷ ಎರಡು ಲಕ್ಷ ಅದೊಂದು ಮಾಫಿಯಾ ನಡೆದ್ಬಿಟ್ಟೈತಿ ದವಾಖಾನೆ ಅಂತಂದ್ರೆ.
ಹೌದು ಸರ್.
ಅಂದ್ರೆ ಎಲ್ಲ ದವಾಖಾನೆ ಅಂತ ಅಲ್ರಿ, ಕೆಲವೊಂದು ದವಾಖಾನೆಗಳು ಏನು ಮಾಡಿಬಿಟ್ರೆ ಅದು ಬರೇ ದುಡ್ಡು ಗಳಿಸಕ್ಕೆ ನಿಂತು ಬಿಟ್ಟಾರ.
ಹೌದು, ಕೆಲವು. ಹೌದೌದು, ಕರೆಕ್ಟೇ ಸರ್.
ಹತ್ತು ರೂಪಾಯ್ದು ಇದು ಇರ್ತೈತಿ, ಗುಳಿಗೆ ಇರ್ತೈತಿ, ಎಂಟುನೂರು ರೂಪಾಯಿ ಅಂತ ಹೇಳ್ತಾರ.
ಹೌದು. ಹೌದೌದು.
ಹಿಂಗಾಗಿ ಏನೈತಿ ಇದು ನಮ್ಮ ದೇಶದಲ್ಲಿ ಒಂದು ದುರಂತ ಅಂತ ನಮಗ್ರಿ ಇದು.
ಹೌದೌದು.
ಹಾಂ, ಹಿಂಗೆಲ್ಲ ಏನೈತಿ ನಾವು ಕೆಲವೊಂದು ಈ ನಮ್ಮಲ್ಲಿ ಹೊಲದಾಗ ಇಲ್ಲಿ ಮಾಡಿ ಪೂರ್ಣ ನೂರಕ್ಕೆ ನೂರು ಏನೈತಿ ನ್ಯಾಚುರಲ್ ಐತ್ರಿ.
ನ್ಯಾಚುರಲ್, ವಿತೌಟ್ ಕೆಮಿಕಲ್.
ಹಾಂ, Without chemical.
ಹೌದು ಸರ್.
ಮತ್ತು ನೀವು ಹಾಲು ಚಾಕ್ ಏನೈತಿ ಹಾಲು ಯೂಸ್ ಮಾಡ್ತಾರೆ,
ಹೌದು ಸರ್. ಹ್ಞೂ.
ಆ ಹಾಲು ಎದ್ರಲಿಂದ ತಯಾರಾಗ್ತೈತಿ ನಮ್ಮ ಜನಕ್ಕೆ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಮತ್ತು ಈಗ ಆಲ್ಮೋಸ್ಟ್ ಆಲ್ ನಮ್ಮ ರೈತರು ಏನು ಮಾಡಕತ್ತಾರ ಅಂದ್ರೆ ಜರ್ಸಿ ಆಕಳುಗಳು ಸಾಕಾಕತ್ತಾರೆ, ಜರ್ಸಿ ಎಚ್ ಎಫ್.
ಹ್ಞೂ ಹ್ಞೂ ಹ್ಞೂ. ಹೌದು.
ಅದು ನಮ್ಮ ದೇಶದ ಅಲ್ರಿ, ಅದು ನಮ್ಮ ದೇಶಿ ತಳಿನೇ ಅಲ್ಲ ಸರ್ ಅದು.
ಅಲ್ಲ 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 ಸರ್, ಅದು ಅಲ್ಲ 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 ಸರ್, ದೇಶದಲ್ಲ ಅದು, ಇದು ಹೊರಗಿನ ದೇಶದದು.
ಅದು ಈಗ ಹೆಂಗೆ ಫಾರಿನ್ ಕೋಳಿ ಹೆಂಗೆ ತಯಾರಾಗ್ತಾವಲ್ಲ ಆ ಥರ ತಯಾರಾದಂಥದ್ದು ಅದು ಇದು.
ಹೌದು ಹೌದು ಹೌದು. ಹಾಂ ಹಾಂ.
ಹಿಂಗಾಗಿ ಅದ್ರದ್ದು ಗುಣಗಳು ನೋಡ್ರಿ ನೀವು. ಇಲ್ಲಿ ಬರ್ರಿ, ನಾವು ಬಲ್ಲಿ ಹೆಂಗೈತೆ ಅಂದ್ರೆ
ಹೌದು ಸರ್.
ಇವತ್ತು ನಮ್ಮ ದೇಶಿ ತಳಿಗಳು ಇವೆಲ್ಲ, ಇವು ಕರುಗಳು.
ಹೌದು ಹೌದು ಸರ್. ಹಾಂ ಹಾಂ.
ಈ ಈ ಆಕಳ ತಾಯಿ ಐತಿ ಅದು.
ಹ್ಞೂ ಹ್ಞೂ.
ಹಾಂ, ನಮ್ಮ ಜೆರ್ಸಿದು ಹೆಂಗೈತೆ ಅಂತಂದ್ರೆ ತನ್ನ ಮಗುವಿನ ಮುಂದೆ ಜನ್ಮ ಕೊಟ್ಟ ತಾಯಿ ಇರ್ತದ ಅದು ಜರ್ಸಿ ಆಕಳ.
ಹೌದು ಹೌದು
ಆ ಮಗುವಿಗೆ ಹಿಂಸೆ ಮಾಡ್ರಿ ತಾಯಿ ಮುಂದೆನೆ, ಅದು ಏನು ಮಾಡಲ್ಲ, ತನ್ನ ಪಾಡಿಗೆ ತಾ ಮೇವು ತಿನ್ಕೋತ ಇರ್ತೈತೆ.
ಹೌದು. ಏನು ಮಾಡಲ್ಲ ಮಾಡ.
ನನ್ನ ಮಗ ಸತ್ರು ಸಾಯ್ಲಿ, ಏನು ಬೇಕಾದಾಲಿ ಅಂತ ಅಂತಂತೈತಿ.
ಹಾಂ. ಹೌದು ಹೌದು ಹೌದು.
ಆದ್ರೆ ನಮ್ಮ ದೇಶಿ ತಳಿಗಳು ಹಂಗಿಲ್ಲ.
ಹಂಗಿಲ್ಲ.
ಈಗ ನೋಡ್ರಿ, ನಾವು ಇದ್ರ ಮಗು ಐತಿ ಅಲ್ಲಿ ನೋಡ್ರಿ, ಎಷ್ಟು ಎಷ್ಟು ಅದು ಅದಕ್ಕೆ ಎಷ್ಟು ಕಾಳಜಿ ಐತಿ ನೋಡ್ರಿ.
ಹೌದೌದು
ಇದು ನನ್ನ ನನ್ನ ಮಗುವಿಗೆ ಏನು ಮಾಡ್ತಾರ.
ಅಂಥೇಳಿ. ಹಾಂ.
ಆದ್ರೆ ಅದೇ ಜರ್ಸಿ ಎಚ್ ಎಫ್ ಅಲ್ಲಿ ಬರೋದೇ ಇಲ್ಲ.
ಬರೋದೇ ಇಲ್ಲ.
ನನ್ನೊಂದು ಹೊಟ್ಟೆ ತುಂಬಿದ್ರೆ ಸಾಕು, ನಾ ಏನು ತಿಂತೀನೋ ಅದಕ್ಕೆ ಪ್ರಜ್ಞೆ ಇಲ್ಲ.
ಸಾಕು. ಹೌದೌದು.
ಹಿಂಗಾಗಿ ನಮ್ಮ ಜನ ಏನಾಗ್ಬಿಟ್ಟೈತೆ ಅಂತಂದ್ರೆ ಇದ್ರದ್ದೇನು ಬಳಸಾಕತ್ತಾರಲ್ರಿ ಎಚ್ ಎಫ್ ಜರ್ಸಿ, ಅದ್ರಲಿಂತ ಏನಾಯ್ತು, ಒಂದನೇದು ಕ್ಯಾನ್ಸರ್,
ಹೌದು ಸರ್. ಹಾಂ ಸರ್.
ಎರಡನೇದು ಏನಂತಂದ್ರೆ ನಪುಂಸಕರು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಮೂವತ್ತು ಪರ್ಸೆಂಟ್ I V F ನಡೆದೈತ್ರಿ. ಈಗ ಲಗ್ನ ಲಗ್ನ ಆಗಿ ಮದುವೆ ಆಗಿ ಹತ್ತತ್ತು ವರ್ಷ ಆದರೂ ಸಂತಾನ ಭಾಗ್ಯ ಇಲ್ಲ, ಮಕ್ಕಳ ಭಾಗ್ಯ ಇಲ್ಲ.
ಹೌದೌದು ಸರ್. ಇಲ್ಲ.
ಕಾರಣ ಏನಂತಂದ್ರೆ ಯಾರು ವಿಚಾರ ಮಾಡಕತ್ತಿಲ್ಲ.
ಹೌದು.
ನಾವು ಬಳಸುವಂಥ ಪದಾರ್ಥಗಳೇ ಅದೇ ಮೇನ್ ಮೂಲತಃ.
ಮೂಲತಃ.
ಮೇನ್ ಮುಖ್ಯವಾದ ಹಾಲು.
ಹೌದು.
ಈಗ ನೋಡ್ರಿ, ಈಗ ಸಿಟಿಯಾಗ ಏನೈತಿ ಇರುವಂಥ ಅಲ್ಲಿ ನಮ್ಮ ದೇಶಿ ಆಕಳ ಹಾಲು ಸಿಗಲ್ರಿ, ಅದು ಕುಡ್ಸೋದು ಬಂದ್ ಮಾಡ್ರಲ್ಲ, ಕಷಾಯ ಮಾಡ್ರಿ.
ಸಿಗಲ್ಲ. ಬಂದ್ ಮಾಡಿ. ಹೌದು.
ಯಾಕೆ ಇದೇನು ನಮ್ಮ ದೇಶದಲ್ಲ, ಎಲ್ಲ ನೀವೇ ತಯಾರು ಮಾಡ್ಕೊಂಡು ಮಾಡ್ಬೋದಲ್ಲ.
ಮಾಡ್ಬೋದು ಮಾಡ್ಬೋದು.
ಹೀಗಾಗಿ ಏನಾಗ್ಬಿಟ್ಟೈತೆ ಅಂದ್ರೆ ನಮ್ಮ ಇದಕ್ಕೂ ಮಾಡ ಮತ್ತು ಕೆಲವು ಕೆ ಮಠಾಧೀಶರುಗಳು ಏನು ಮಾಡಕತ್ತಾರಂದ್ರೆ ಸರ, ಆ ಭಕ್ತ ಬಂದವ್ರಿಗೆ ಇಂಥವೆಲ್ಲ ಸಲಹೆ ಕೊಡ್ಬೇಕು.
ಹಾಂ ಸರ್.
ದಾ ದೇಶ ಉದ್ಧಾರ ಆಗ್ಬೇಕು, ಅವನು ಆರೋಗ್ಯವಂತ ಇರ್ಬೇಕು ಅಂಥ ಸಲಹೆಗಳು ಕೊಡ್ಬೇಕು.
ಹೌದು ಸರ್. ಹ್ಞೂ ಹ್ಞೂ.
ಈ ಕೆಲವೊಂದು ಮಂದಿ ಏನೈತಿ, ಅದು ನೆಕ್ಸ್ಟ್ ನಿಮ್ಗೆ ವಿಡಿಯೋದಾಗ ಹೇಳ್ತೀನಿ ಅದ್ರದ್ದು.
ಆಯ್ತು ಆಯ್ತು.
ಹಾಂ, ಏನೇನು ಈಗೆಲ್ಲ ನಮ್ಮ ದೇಶದಾಗ ಏನೇನು ಮಾಡಾಕತ್ತಾರ ಅನ್ನೋದು.
ಹೌದು ಸರ್.
ಇವೆಲ್ಲ ಏನೈತಿ ಇದುಗಳು. ಈ ಕಡೆ ಏನೈತಿ ನಮ್ಮ ಗೀರ್ ಶೆಡ್ಗಳು.
ಅಚ್ಚಾ.
ಹ್ಞೂ, ಅದಕ್ಕೆ ನೋಡ್ರಿ ಎಲ್ಲ ನಮ್ಮ ಶಾಸಕರು ಎಲ್ಲ ಫ್ಯಾನ್ ಇಟ್ಟಾರ, ಮತ್ತು ಅದಕ್ಕೆ ನುಚ್ಚು, ಮತ್ತು ಹಸಿಮೇವು, ಎಲ್ಲ ಹಸಿಮೇವು, ಎಲ್ಲ ಇದಕ್ಕೂ ಹಸಿಮೇವು, ಮತ್ತು ಅದಕ್ಕೆ ಸೆಂದಲವನ್ ಉಪ್ಪು ನೋಡ್ರಿ,
ಎಲ್ಲಿದೆ ಹೋದ? ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಹಸಿಮೇವು, ಮತ್ತು ಇದು ಸೆಂದಲವನ್ ಉಪ್ಪು.
ಸಸ್ಯ. ಹ್ಞೂ ಹ್ಞೂ ಹ್ಞೂ.
ಈ ನಾವು ಮನ್ಯಾಗ ಏನೈತಿ ಸೆಂದಲವನ್ ಉಪ್ಪು ತಿನ್ನಾಕತ್ತಿಲ್ಲ, ಹೌದಿಲ್ರಿ?
ಹೌದೌದು.
ನಾವು ಯಾರು ತಿಂತೀರೇನ್ರಿ?
ತಿಂಬಲ್ ತಿಂಬಲ್ ಸರ್.
ಅಯೋಡಿನ್ ಉಪ್ಪು ಅಂತೇಳಿ ಅದು ತಿನ್ನಾಕತ್ತೀವಿ.
ಹೌದೌದು, ಕರೆಕ್ಟು ಸರ್.
ಇವತ್ತು ನಮ್ಮ ಶಾಸಕರು ಇಂಥವ್ರು ಯಾಕೆ ಇಂಥ ಗೋಶಾಲ ಮಾಡಿ ಇವತ್ತು ನಮ್ಮ ದೇಶ ಒಂದು ಒಳ್ಳೇದಾಗಲಿ, ಅದಕ್ಕಾಗಿ ಏನಂತ ಅವ್ರು ಸಾಹೇಬರು ಬಂದ್ರಂದ್ರೆ ಎಲ್ಲ ಆಕಳುಗಳು ಏನಂತಿ ಓದುತ್ತವ್ರಿ.
ಆಗಲಿ. ನೋಡಿರಿ.
ಅಂದ್ರೆ ಅದ್ರ ಮ್ಯಾಗ ಅಷ್ಟು ಪ್ರೀತಿ ಐತಿ.
ಪ್ರೀತಿ.
ಅಂಥ ವ್ಯಕ್ತಿಗಳು ನಮ್ಮ ರಾಜ್ಯಕ್ಕೆ ಏನೈತಿ ಬೇಕೇ ಬೇಕ್ರಿ.
ಬೇಕೇ ಬೇಕು ಸರ.
ಯಾಕಂದ್ರೆ ಗೋಮಾತಾ ಅಂತಂದ್ರೆ ಬರೇ ಹಸು ಅಲ್ಲದು, ಮೂವತ್ತ್ಮೂರು ಕೋಟಿ ದೇವತೆಗಳು ಆ ಗೋಮಾತಾ ಅಂತೇಳಿ ಅದಕ್ಕೆ ಹೆಸರೈತಿ.
ಹಸು ಅಲ್ಲ ಸರ. ಅದಕ್ಕೆ ಹೆಸರು ಅದ ಸರ್.
ಒಂದನೇದು ಜನ್ಮ ಕೊಟ್ಟ ತಾಯಿ, ಎರಡನೇದು ಅಂತಂದ್ರೆ ಗೋಮಾತಾ.
ತಾಯಿ. ಗೋಮಾತ.
ಹಿಂಗೆಲ್ಲ ಏನೈತಿ ಇವೆಲ್ಲ ಏನೈತಿ ಇದು ಮಾಡಿದ್ದೈತಿ. ನೆಕ್ಸ್ಟು ಅಲ್ಲಿ ಹೋಗೊಂಡ್ರಾಗಲಿ
ಹಾಂ ಸರ್.
ಈಗ ಮತ್ತೆ ನಾವು ಶಿಬಿರಗಳು ಮಾಡ್ತಿರ್ತೀವಿ ಸರ್.